ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಮಕ್ಕಳನ್ನು ಉತ್ತಮವಾಗಿ ಮತ್ತು ಧನಾತ್ಮಕವಾಗಿ ಬೆಳೆಸಲು ಪೋಷಕರಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಪೋಷಕರು ಅಥವಾ ಪಾಲಕರು ಇದನ್ನು ಗಮನವಿಟ್ಟು ಆಲಿಸಿರಿ. ಮೊದಲನೇದಾಗಿ, ಉತ್ತಮ ಕುಟುಂಬ. ಮಕ್ಕಳ ಮನಸ್ಸಿನಲ್ಲಿ ಉತ್ತಮ ಭಾವನೆಗಳು ಮೂಡಲು ಪೋಷಕರು ಮತ್ತು ಮಕ್ಕಳ ನಡುವೆ ಉತ್ತಮ ಬಾಂಧವ್ಯ ಇರಬೇಕು. ಪೋಷಕರು ಒತ್ತಡದಿಂದ ಮುಕ್ತವಾಗಿದ್ದರೆ ಮಾತ್ರ ಮಕ್ಕಳಲ್ಲಿ ಒತ್ತಡರಹಿತ ಜೀವನವನ್ನು ಕಲಿಸಲು ಸಾಧ್ಯ. ಮಕ್ಕಳಿಗೆ ಒತ್ತಡ: ಪೋಷಕರ ಕೆಟ್ಟ ಮಾತು, ತಪ್ಪನ್ನು ಒಪ್ಪಿಕೊಳ್ಳದಿರುವುದು, ಮಕ್ಕಳ ತಪ್ಪನ್ನು ಹುಡುಕಲು ಪ್ರಯತ್ನಿಸುವುದು, ಅಧಿಕಾರಯುಕ್ತವಾಗಿ ಮಾತನಾಡುವುದು ಇವೆಲ್ಲ ನಿಮ್ಮ ಮಕ್ಕಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಇವುಗಳನ್ನು ದಯವಿಟ್ಟು ನಿಲ್ಲಿಸಬೇಕು. ವರ್ತಮಾನದಲ್ಲಿ ಬದುಕಿ. ಹೆಚ್ಚಿನ ಪೋಷಕರು ಹಿಂದಿನ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿರುತ್ತಾರೆ. ಈ ಒತ್ತಡವು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದ ನೀವು ಮಕ್ಕಳೊಂದಿಗೆ ಮುಕ್ತರಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ಆದಷ್ಟು ಹಿಂದಿನ ಕಹಿ ಘಟನೆಗಳನ್ನು ಅಥವಾ ಬೇರೆ ವಿಷಯಗಳನ್ನು ಬಿಟ್ಟು ವರ್ತಮಾನದಲ್ಲಿ ಬದುಕಿರಿ. ತಪ್ಪನ್ನು ಹುಡುಕದೇ ಇರುವುದು. ನೀವು ನಿರಂತರವಾಗಿ ಮಕ್ಕಳ ತಪ್ಪುಗಳನ್ನು ಹುಡುಕಿ ಅವುಗಳನ್ನು ತೀಡಲು ಪ್ರಯತ್ನಿಸಿ ಹೆಚ್ಚು ನೋವನ್ನು ಉಂಟು ಮಾಡುತ್ತಿದ್ದರೆ ಇದರಿಂದ ಮಕ್ಕಳಿಗೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿ ಒತ್ತಡದಲ್ಲಿ ಮಕ್ಕಳು ಬಳಲುತ್ತಾರೆ. ಇನ್ನು ಉತ್ತಮ ಮಾತುಗಳು. ಮಕ್ಕಳೊಂದಿಗೆ ಮಾತನಾಡುವಾಗ ಯಾವಾಗಲೂ ನಿಮ್ಮ ವರ್ತನೆ ಮತ್ತು ಮಾತಿನಲ್ಲಿ ಸಕಾರಾತ್ಮಕವಾಗಿರಬೇಕು. ನಿಮ್ಮ ಮಾತು ಮಕ್ಕಳನ್ನು ಪ್ರೋತ್ಸಾಹಿಸುವಂತಿರಬೇಕು. ಇದು ಮಕ್ಕಳಿಗೆ ಒಳ್ಳೆಯ ಬೆಳವಣಿಗೆಗೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯಕವಾಗುತ್ತದೆ. ತಪ್ಪುಗಳನ್ನು ಸ್ವೀಕರಿಸಿ. ಮಕ್ಕಳ ಮುಂದೆ ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವುದರಿಂದ ನಮ್ಮ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಮಕ್ಕಳಿಗೂ ನಿಮ್ಮ ಬಗ್ಗೆ ಗೌರವ ಹೆಚ್ಚಾಗುತ್ತದೆ. ಸಹಜವಾಗಿ ವರ್ತಿಸುವುದು. ಪಾಲಕರು ತಮ್ಮ ಮಕ್ಕಳೊಂದಿಗೆ ತಮ್ಮ ವೃತ್ತಿ ಮತ್ತು ಸಮಾಜದಲ್ಲಿ ತಮ್ಮ ಸ್ಥಾನವನ್ನು ಮರೆತು ಸಹಜವಾಗಿ ವರ್ತಿಸಬೇಕು. ಆಗ ಮಾತ್ರ ಅವರು ಸಂತೋಷವಾಗಿರಲು ಮತ್ತು ತಮ್ಮ ಮಕ್ಕಳನ್ನು ಸಮರ್ಥವಾಗಿ ಬೆಳೆಸಲು ಸಾಧ್ಯವಾಗುತ್ತದೆ. ಅಧಿಕಾರಯುತ ಮಾತು. ಅಧಿಕಾರದಿಂದ ಮಾತನಾಡುವುದು ಒತ್ತಡಕ್ಕೆ ಕಾರಣವಾಗುತ್ತದೆ. ಹೀಗಾಗಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿ. ಪ್ರೀತಿಯಿಂದ ಮಾತನಾಡುವುದು ಮಕ್ಕಳಿಗೂ ನಿಮಗೂ ಆನಂದವನ್ನು ನೀಡುತ್ತದೆ. ನಿರೀಕ್ಷೆ ಇಟ್ಟುಕೊಳ್ಳಬೇಡಿ.
ನಿರೀಕ್ಷೆಗಳು ಇಲ್ಲದಿರುವರಲ್ಲಿ ಪ್ರೀತಿ ಇರುತ್ತದೆ. ಹೀಗಾಗಿ ನನ್ನ ಮಗ ನನ್ನ ವೃದ್ಧಾಪ್ಯದಲ್ಲಿ ನನ್ನನ್ನು ನೋಡಿಕೊಳ್ಳುತ್ತಾನೆ, ಸಮಾಜದಲ್ಲಿ ನನ್ನ ಖ್ಯಾತಿಯನ್ನು ಉಳಿಸುತ್ತಾನೆ ಮತ್ತು ಹೆಚ್ಚಿಸುತ್ತಾನೆ ಎಂದು ನಿರೀಕ್ಷಿಸುವ ಬದಲು ಅವರೊಂದಿಗೆ ಜೀವಿಸಿ ಅಷ್ಟೆ.